ಕಾಂಗ್ರೆಸ್ ಅನ್ನೋದು ಗುಲಾಮ್ಗಿರಿ ಮಾಡ್ಕೊಂಡಿದ್ರು ಸಾಬೂರ್ನ ಕ್ರಿಶ್ಚಿಯನ್ಗಳನ್ನ.
ನೆಹರು ಆ್ಯಕ್ಚುಲಿ ಪ್ರೈ ಪ್ರೈಮ್ ಮಿನಿಸ್ಟರ್ ಆಗಂತ ಅವಶ್ಯಕತೆನೇ ಇರಲಿಲ್ಲ.
ಹತ್ತು ಸಾವಿರ ಕೋಟಿ ಅಲ್ಪಸಂಖ್ಯಾತರಿಗೆ ಅಂತವ್ರೆ. ರೈತರು ಬರ ಬಂದು ಸಾಯ್ತಾ ಇದ್ದಾರೆ, ಅವ್ರಿಗೇನು ಕೊಡ್ತಾ ಇದ್ದಾರೆ?
ಮಾತಿದ್ರೆ ಬ್ರದರ್ ಅಂತಾರೆ. ಯಾವ ಬ್ರದರ್? ಸ್ವಂತ ಮನೇಲಿ ಹುಟ್ಟರು ಬ್ರದರ್ ಅಂತ ಒಪ್ಕೊಳಲ್ಲ. ಅಂಥದ್ರಲ್ಲಿ ಬೇರೆ ಯಾವುದೋ ಒಂದು ಪಂಗಡದವನ್ನ ಬ್ರದರ್ ಅಂತ ಹೇಳ್ತಾರೆ ಓಟ್ಗೋಸ್ಕರ.
ಬರೀ ಮುಸಲ್ಮಾನರ ಹೆಸರನ್ನ ಓದ್ತಾ ಇದಾರಲ್ಲ ನನ್ನ ಬ್ರದರ್ಸ್ ಅವರು, they are my brothers, they are my brothers.
ಇಲ್ಲಿನ ದುಡ್ಡನ್ನು ತಗೊಂಡೋಗಿ ಇನ್ನೊಬ್ಬ ರಾಜ್ಯಕ್ಕೆ ಎಲೆಕ್ಷನ್ ದುಡ್ಡು ಕೊಟ್ಟು ಇವರು ನಮ್ಮ ರಾಜ್ಯಕ್ಕೆ ದುಡ್ಡು ಬೇಕು ಅಂತ ಹೋಗಿ ಕೇಳ್ತಾರೆ. ನಾಚಿಕೆ ಆಗಲ್ವ ಇವ್ರಿಗೆ?
ನೀವು ದುಡಿಯೋನು ನೀನು ಆರಾಮಾಗಿ ಮಲ್ಕೋಪ ಅಂತ ಮಲಗಿಸ್ತಾ ಇದ್ದೀರಾ, ಅದು ಉದ್ಧಾರದ ಲೆಕ್ಕನ?
ಎಲ್ಲೇ ಎಲ್ಲಿ ಫ್ರೀ ಕೊಟ್ಟಿದ್ದಾರೆ
ಅಂದ್ರೆ ಬರೇ ಲೇಡೀಸೇ ಓಟ್ ಹಾಕ್ತಾರೆ ಅವ್ರಿಗೆ, ಜೆಂಟ್ಸ್ ಯಾರು ಓಟ್ ಹಾಕಲ್ವಾ?
ಆಸೆಗಳಿಗೆ ಬಿಟ್ಟು ಈಗ ಬಿಟ್ಟರಲ್ಲ ಕರ್ನಾಟಕದಲ್ಲಿ, ಈಗ ಓಟ್ ಹಾಕ್ಬಿಟ್ಟು ಜನ ನೋವು ತಿಂತಿದ್ದಾರೆ, ಕಣ್ಣೀರು ಕಣ್ಣೀರು ಹಾಕ್ತಿದ್ದಾರೆ.
ಇವಾಗ ದುಡಿಯೋನಿಗೆ ಕೂತ್ಕೊಂಡು ಊಟ ತಿನ್ಕೊಂಡು ಹೋಗಪ್ಪ, ನೀನೇನು ಮಾಡಬೇಡ ಅಂದ್ರೆ ಎಲ್ಲಿ ದುಡಿಯಕ್ಕೆ ಹೋಗ್ತಾನೆ ಅವನು?
ಈ ಒಂದು ಗುಂಡಿ ಮುಚ್ಚಿಲ್ಲಪ್ಪ, ಆ ಗುಂಡಿ ಮುಚ್ಚಕ್ಕೂ ದುಡ್ಡಿಲ್ಲ ಅಂತೆ ಬಿ ಬಿ ಎಂ ಪಿಯಲ್ಲಿ ಸರ್ಕಾರದಲ್ಲಿ.
ಈ ಇಪ್ಪತ್ತೆಂಟು ಗ್ಯಾರಂಟಿ ಗ್ಯಾರಂಟಿ ಅಂತಾರೆ, ಇದೆಲ್ಲ ಬರೀ ಸ್ವಲ್ಪ ದಿನ ಮಾತ್ರ ಇದು, ಆಮೇಲೆ ನಡೆಯಲ್ಲ.
ಇವ್ರ ಮನೆ ಪಕ್ಕಲಿಗೆ ನಾವು ದುಡ್ಡು ಕೊಡಿ ಅಂತ ಹೋಗಿದ್ದೀರಾ, ಇಲ್ಲ ಅಕ್ಕಿ ಕೊಡು ಅಂತ ಹೋಗಿದ್ದೀರಾ?
ಮೋದಿ ಏನು ಮಾಡಲ್ಲ, ಮೋದಿ ಏನು ಮಾಡಲ್ಲ, ಬರೇ ಸುಳ್ಳು ಹೇಳ್ತಾನೆ. ಮತ್ತು ಇವು ನೀವು ಅರವತ್ತು ವರ್ಷ ಎಪ್ಪತ್ತು ವರ್ಷ ದೇಶ ಆಳಿದ್ರಲ್ಲ, ನೀವು ಯಾಕೆ ಮಾಡಲಿಲ್ಲ?
ದೇಶನ ಬರೀ ಅಲ್ಪಸಂಖ್ಯಾತರಿಗೇನ ಇರೋದು, ಬಹುಸಂಖ್ಯಾತರು ಹಿಂದೂಗಳಿಗಿಲ್ವಾ?
ಅಲ್ಲ, ಎಲ್ಲನೂ ಪುಕ್ಸಟ್ಟೆ ಪುಕ್ಸಟ್ಟೆ ಫ್ರೀ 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 ಅಂತಾರೆ. ಎಲ್ಲ ಕೊಟ್ಬಿಟ್ರೆ ಫ್ರೀ ಸಿಗುತ್ತಲ್ಲ, ಹೇಗೆ ಹೋಗ್ಬೇಕು? ಕೆಲಸಕ್ಕೂ ಹೋಗಲ್ಲ, ದುಡ್ಡು ಕೊಟ್ಬಿಡ್ತಿದ್ದಾರೆ, ಎಲ್ಲ ಆರಾಮಾಗಿದ್ಬಿಡ್ತಾರೆ. ಸರ್ಕಾರಕ್ಕೆ ತೆರಿಗೆ ಹಣ ಹೇಗೆ ಬರುತ್ತೆ? ವಿದ್ಯಾಭ್ಯಾಸಕ್ಕೆ ಶಿಕ್ಷಣಕ್ಕೆ ಕೊಟ್ಟರೆ ದೇಶನೂ ಸುರಕ್ಷಿತವಾಗಿರುತ್ತೆ, ಸುಭಿಕ್ಷವಾಗಿರುತ್ತೆ. ವಿದ್ಯಾ ದಧಾತಿ ವಿನಯಂ ಅಂತಂದ್ಬಿಟ್ಟು ವಿನಯ ಬರುತ್ತೆ, ಕೆಲಸನೂ ಮಾಡ್ತಾರೆ. ಒಂದು ಇದು ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿರಬೇಕು.
ಫ್ರೀ ಕೊಡೋದ್ರಲ್ಲಿ ಅರ್ಥನೇ ಇಲ್ಲ, ಫ್ರೀ ಕೊಡೋದ್ರಲ್ಲಿ ಅರ್ಥನೇ ಇಲ್ಲ ನಮ್ಮ ಪ್ರಕಾರ ಹೇಳಿದ್ರೆ. ಫ್ರೀ ಅಂದರೆ ಎಲ್ಲ ಫ್ರೀನೇ ಆಗೋಗ್ಬಿಡುತ್ತಲ್ಲ, ಅದಕ್ಕೆ ವ್ಯಾಲ್ಯೂನೇ ಇರಲ್ಲ. ಈಗ ಬೆಂಗಳೂರಲ್ಲಿ ಮುಂಚೆ ಎಲ್ಲ ರೋಡು ಚೆನ್ನಾಗಿರ್ತಿತ್ತು, ಈಗ ರೋಡೇ ಇಲ್ಲ. ಹಂಗೆ ಲೆಕ್ಕ ಹಾಕಿದ್ರೆ ಮುಂಚೆ ಎಲ್ಲ ರೋಡ್ ಇರ್ತಿತ್ತು, ಈಗ ರೋಡೇ ಇಲ್ಲ. ಅಭಿವೃದ್ಧಿ ಎಲ್ಲ ನಿಂತಿದೆ, ಇದನ್ನು ಕೊಟ್ಟು ಅದನ್ನು ನಿಲ್ಸಿದ್ದಾರೆ. ಪ್ರಧಾನ ಮಂತ್ರಿ ದೇಶಕ್ಕೆ ಒಳ್ಳೇದಾಗಬೇಕು ಅಂತಂದರೆ ಈಗಿರೋ ಸರ್ಕಾರ ಅಂದರೆ ಲೈಕ್ ಈಗ ನಡೆಸ್ತಿರೋರು ಮುಂದೆ ಕಂಟಿನ್ಯೂ ಆದರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅಭಿಪ್ರಾಯ.
ನೀವು ಸರ್ಕಾರ ಅಂತ ನೋಡಿದ್ರೆ ಇವಾಗ ನಡೀತಾ ಇರೋ prime minister is good, ಈ compare to everybody is doing better. ನಮ್ಗೆ ಬೇಕಾಗಿರೋದು ನಮ್ಮದು ದೇಶ ಇಂಪ್ರೂವ್ ಆಗ್ತಾ ಇದೆಯಾ, ನಮಗೆ ಒಳ್ಳೇದು ನಡೀತಾ ಇದೆಯಾ ಅಂತ. ಅವ್ರ ವಿರುದ್ಧ ಇದ್ದರೆ ನಮಗೇನು ಇಲ್ಲ ಆದರೆ ಏನು. ಇವಾಗ ನಾನು ಚೆನ್ನಾಗಿದ್ರೆ ನಮ್ಮ ಪಕ್ಕದ ಮನೆಗೆ ಹೊಟ್ಟೆ ಉರಿನೇ. ಫ್ರೀ ಕೊಟ್ಟರೆ ಸೋಂಬೇರಿತನ ಮಾಡೋಕ್ಕೆ ಫ್ರೀ ಕೊಟ್ಟರೆ ಏನು ಉಪಯೋಗ? ನೀವು ದುಡಿಯೋನು ನೀನು ಆರಾಮಾಗಿ ಮಲ್ಕೋಪ ಅಂತ ಮಲಗಿಸ್ತಾ ಇದ್ದೀರಾ, ಏನು ಉಪಯೋಗ ಅದರಿಂದ? ಮಾಡಿ ನೀವು ಕೆಲಸ ಕೊಡಿ, ಕೆಲಸ ಇದ್ದವ್ರಿಗೆ ಕೆಲಸ ಇದು ಮಾಡಿಕೊಡಿ, ಅದು ಯಾರು ಬೇಡ ಅಂದರು. ನೀವು ಫ್ರೀ ಕೊಟ್ಟರೆ ನೀವು ಮಲ್ಕೋಪ, ನಿಮ್ಮ ಮನೆಯಲ್ಲೇ ಮಲ್ಕೊ ನಾನು ಕೊಡ್ತೀನಿ ಅಂದರೆ ಅದು ಉದ್ಧಾರದ ಲೆಕ್ಕನ? ಹಂಗೆ ಬರಲ್ಲ.
ಎಲ್ರಿಗೂ ಕೊಟ್ಟಿದ್ದಾರಲ್ಲ, ಅದು ಅಷ್ಟು ಸರಿ ಅಂತ ನನಗೆ ಅನಿಸ್ತಾ ಇಲ್ಲ.
ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಯಾರು ಪ್ರಧಾನಮಂತ್ರಿ ಆದರೆ ಒಳ್ಳೇದು ದೇಶಕ್ಕೆ ಸರ್?
ಅಲ್ಲ, ಅದೀಗ ಮೋದಿಯವರು ಈಗಲೇ ಪ್ರೂವ್ ಮಾಡಿದ್ದಾರೆ, ಚೆನ್ನಾಗಿ ಇದು ಮಾಡ್ತಾರೆ.
ನಿಂಗೆ ಈ ಥರ ಫ್ರೀ ಕೊಟ್ಟರೆ ಎಲ್ರಿಗೂ, ನೀವು ಬಡವರಾಗ್ಲಿ ಶ್ರೀಮಂತರಾಗಿ ಎಲ್ರಿಗೂ ಫ್ರೀ ಕೊಡ್ತೀವಿ ಅನ್ನೋದು ಒಳ್ಳೇದಾ ಸರ್ ದೇಶಕ್ಕೆ ಅಥವಾ ರಾಜ್ಯಕ್ಕೆ?
ನನ್ನ ಈ ಅಭಿಪ್ರಾಯ, ಸ್ವಂತ ಅಭಿಪ್ರಾಯದ ಪ್ರಕಾರ ತಪ್ಪು ಅಂತೀನಿ. ಯಾಕೆಂದರೆ ಈಗ ಚೆನ್ನಾಗಿರೋರು ಕೂಡ ಸೋಂಬೇರಿಗಳಾಗ್ಬಿಡ್ತಾರೆ. ಅದು ನನ್ನ ನನ್ನ ಸ್ವಂತ ಅಭಿಪ್ರಾಯ. ಇವಾಗ ದುಡಿಯೋನಿಗೆ ಕೂತ್ಕೊಂಡು ಊಟ ತಿನ್ಕೊಂಡು ಹೋಗಪ್ಪ, ನೀನೇನು ಮಾಡಬೇಡ ಅಂದರೆ ಎಲ್ಲಿ ದುಡಿಯೋಕೆ ಹೋಗ್ತಾನೆ ಅವನು? ಹಂಗೆ.
ಫ್ರೀ ಬಸ್ ಅಂತ ಮಾಡಿರೋದು ತಪ್ಪು. ಅಂದ್ರೆ ಬರೇ ಲೇಡೀಸೇ ಓಟ್ ಹಾಕ್ತಾರೆ ಅವ್ರಿಗೆ, ಜೆಂಟ್ಸ್ ಯಾರು ಓಟ್ ಹಾಕಲ್ವಾ? ಸ್ಕೂಲ್ಗೆ ಮಕ್ಳುಗಳು ಹೋಗ್ತಾರೆ, ಕಾಲೇಜ್ಗೆ ಮಕ್ಳುಗಳು ಹೋಗ್ತಾರೆ, ಹೆಣ್ ಮಕ್ಳಿಗೆ ಮಾತ್ರ ಫೆಸಿಲಿಟೀಸ್ ಇದೆ, ಅದೇ ಗಂಡು ಮಕ್ಳಿಗಿಲ್ಲ. ಯಾಕೆ? ಕಿರಿಕ್ ಆಗ್ತಾನೂ ಇದೆ, ಬಸ್ಗಳಲ್ಲಿ ಹೊಡೆದಾಟನೂ ಆಗ್ತಾ ಇದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಾರ್ತ್ ಕರ್ನಾಟಕದಲ್ಲಿ ಜನ ಜಾಸ್ತಿ ಆ ಕಡೆ ಈ ಕಡೆ ದೇವಸ್ಥಾನಗಳು ಅದು ಇದು ಎಲ್ಲ ಹೋಗ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಅಲ್ಲಲ್ಲೇ ಹೊಡೆದಾಡ್ತಾ ಇರ್ತಾರೆ, ಸೀಟ್ಗೋಸ್ಕರ ಹೊಡೆದಾಡ್ತಾರೆ, ನೂಕು ನುಗ್ಲು. ಹಂಗಾಗಿ ಫ್ರೀ ಮಾಡಿರೋದ್ರು ಆ್ಯಕ್ಚುಲಿ ತಪ್ಪು. ಈಗ ಸಪೋಸ್ ಹೆಣ್ಮಕ್ಳಿಗೆ ಎರಡು ಸಾವಿರ ಬರೋದು, ಒಂದು ಸಾವಿರ ಬರೋದು ಇದು ಮಾಡಿದ್ರೆ ಗಂಡು ಮಕ್ಳು ಏನು ಮಾಡ್ತಾರೆ? ಅವ್ರ ಹತ್ರ ದುಡ್ಡು ಇಸ್ಕೊಳಕ್ಕೆ ಹೋಗ್ತಾರೆ. ಫ್ರೀಯಾಗಿ ಬಂದಿದ್ದೆಲ್ಲ ನನಗೂ ಕೊಡು ಅಂತ ಗಂಡದಿರೋ ಆಗಲಿ ಮಕ್ಕಳಾಗಲಿ ಯಾರಾದರೂ ಕೇಳ್ತಾರೆ. ಆವಾಗ ಏನಾಗುತ್ತೆ, ಅವಳು ಕೊಡಲ್ಲ ಅಂತಾಳೆ ಹೆಂಡ್ತಿ ಆದವಳು, ಜಗಳ ಆಯ್ತದೆ, ಹಿಡ್ಕೊಂಡು ಹೊಡೆದ ಹೊಡೆದಾಡ್ತಾರೆ, ಆ ಸಂಸಾರ ಬೇರೆ ಬೇರೆ ಆಯ್ತದೆ. ಇದು ಅನಾನುಕೂಲ. ದುಡಿಯೋರು ಯಾರು? ಅಕ್ಕಿ ಬೆಳೆಯೋರು ಯಾರು? ಒಬ್ರು ಇಲ್ಲ. ಅಂಥದ್ರಲ್ಲಿ ಇದು ಆ್ಯಕ್ಚುಲಿ ತಪ್ಪು, ಯಾರಿಗೆ ಮಾಡಬಾರ್ದು. ಕಳ್ಳರಾಗಕ್ಕೆ ಕಾರಣ ಆಯ್ತು ಇದು, ಸೋಂಬೇರಿಗಳಾಗಕ್ಕೆ ಕಾರಣ ಆಯ್ತು.
ಸರ್, ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ, ಯಾರು ಪ್ರಧಾನಮಂತ್ರಿ ಆದರೆ ದೇಶಕ್ಕೆ ಒಳ್ಳೇದು?
ಈಗ ನರೇಂದ್ರ ಮೋದಿ ಅವರು ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿ ನಡೀತಾ ಇದೆ. ಫಾರ್ ಎಕ್ಸಾ ಇದರಲ್ಲಿ ಕಾಂಗ್ರೆಸ್ನಲ್ಲಿ ಲೀಡ್ರುಗಳಿಲ್ಲ, ಎಮಿನೆಂಟ್ ಲೀಡ್ರ್ ಇಲ್ಲ. ಮೋದಿಗೆ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತೈದು ಪರ್ಸೆಂಟ್ ಅವ್ರ ಚಾನ್ಸ್ ಇದೆ.
ಈಗ ನಮಗೆ ಬೇಕಾಗಿರೋದು ದೇಶ ಸಂರಕ್ಷಣೆ ಬೇಕು. ಈಗಿನ ಪ್ರಪಂಚದಲ್ಲಿ ಈಗ ದೇಶಗಳ ಒಂದು ನಮಗೆ ಶತ್ರುಗಳು ಜಾಸ್ತಿ ಆಗಿದ್ದಾರೆ. ಈ ಕಡೆ ಚೈನಾ ಇದ್ದಾರೆ, ಈ ಕಡೆ ಪಾಕಿಸ್ತಾನ ಇದೆ. ಈ ಒಂದು ದೃಷ್ಟಿಯಲ್ಲಿ ನೋಡಿದಾಗ ಭಾರತದಲ್ಲಿ ವಾಸ ಮಾಡ್ತಕ್ಕಂಥ ನಾಗರಿಕರಿಗೆ ನಮ್ಮಲ್ಲಿ ರಕ್ಷಣೆ ಬೇಕು. ಆ ರಕ್ಷಣೆಯನ್ನು ಪ್ರಥಮವಾಗಿ ಕೆಲಸ ಮಾಡ್ತಕ್ಕಂಥದ್ದು ಇದುವರೆಗೂ ನಾನು ಕಂಡಂಥ ಸರ್ಕಾರಗಳಲ್ಲಿ ಮೋದಿ ಸರ್ಕಾರ ಒಂದೇ. ಇದೊಬ್ಬರೇನೇ ಇವ್ರು ಮಾಡ್ತಾ ಇರೋದು. ಹಿಂದೆ ಯುದ್ಧ ಆಗೋ ಸಮಯದಲ್ಲೂ ಸಹಿತ ನಿಲ್ಲಿಸ್ಕೊಂಡಿದ್ದಾರೆ ಇವರು ಬೆನಿಫಿಟ್ಸ್ಗೋಸ್ಕರ. ಕಾರಣ ಏನು ಅಂದರೆ ಗೊತ್ತಲ್ಲ, ಒಬ್ಬ ರಾಜಕಾರಣಿಗೆ ಹೆಣ್ಣು ದುಡ್ಡು ಇವೆರಡು ಬಹಳ ಮೋಹ. ಈ ಎರಡಕ್ಕೆ ನಾನು ಕೆಟ್ಟ ಮಾತು ಹೇಳಬಾರ್ದು, ಇದಕ್ಕೆ ಬಿದ್ದಿರ್ತಕ್ಕಂಥವ್ರು ನಾಯಕರುಗಳು. ಇವೆರಡಕ್ಕೆ ಹೋಗಿರೋದು. ದೇಶ ಮಾರೋದಕ್ಕೂ ರೆಡಿಯಾಗಿರ್ತಕ್ಕಂಥ ನಾಯಕರನ್ನ ನಾವು ಕಂಡಿದ್ದೀವಿ ನಮ್ಮ ರಾಷ್ಟ್ರದಲ್ಲಿ. ಹಾಗಾಗಿ ದೇಶ ಸಂರಕ್ಷಣೆ ಮಾಡ್ತಕ್ಕಂಥ ನಾಯಕರು ಮೋದಿ ಅಂಥವ್ರು ಬರಬೇಕು ಖಂಡಿತ. ಜನ ಆಸೆಗಳಿಗೆ ಬಿಟ್ಟು ಈಗ ಬಿಟ್ಟರಲ್ಲ ಕರ್ನಾಟಕದಲ್ಲಿ, ಈಗ ಓಟ್ ಹಾಕ್ಬಿಟ್ಟು ಜನ ನೋವು ತಿಂತಿದ್ದಾರೆ. ನೀವು ನಂಬ್ತಿರಲ್ಲ, ರೈತರು, ಕಾರ್ಮಿಕರು, ಮಾಮೂಲಿ ಜನ, ಈವನ್ ಶ್ರೀಮಂತರ ವರ್ಗ, ಈವನ್ ಅವರು ಪಕ್ಷದಲ್ಲಿ ಸಪೋರ್ಟ್ ಮಾಡಿದಂಥ ಜನ ಸಹಿತ ಕಣ್ಣೀರು ಕಣ್ಣೀರು ಹಾಕ್ತಿದ್ದಾರೆ. ಅವರು ಅವ್ರ ಮುಂದೆ ಹೇಳ್ಕೊಳಕ್ಕಾಗಿಲ್ಲ, ಆ ಥರ ಆಗಿದೆ. ಜನಗಳಿಗೆ ಅಷ್ಟು ತೊಂದರೆ ಆಗಿದೆ. ಇವರು ಏನೇನು ಇಲ್ಲಿನ ದುಡ್ಡನ್ನು ತೊಗೊಂಡೋಗಿ ಇನ್ನೊಬ್ಬ ರಾಜ್ಯಕ್ಕೆ ಎಲೆಕ್ಷನ್ ದುಡ್ಡು ಕೊಟ್ಟು ಇವರು ನಮ್ಮ ರಾಜ್ಯಕ್ಕೆ ದುಡ್ಡು ಬೇಕು ಅಂತ ಹೋಗಿ ಕೇಳ್ತಾರೆ. ನಾಚಿಕೆ ಆಗಲ್ವ ಇವ್ರಿಗೆ?
ವೇದಿಕೆ ಮೇಲೆ ಮೋದಿನ ಬೈತಾರೆ, ಅವನ ಹತ್ರ ಹೋಗಿ ನಮಸ್ಕಾರ ಹಾಕಿ ದುಡ್ಡು ಕೊಡು ಅಂತ ಕೇಳಕ್ಕೆ ಹೋಗ್ತಾರೆ. ಇಂಥ ನಾಯಕರು ಬೇಕಾ ನಮಗೆ? ಇದು ನಮ್ಮ ರಾಜ್ಯದ ದುರಾದೃಷ್ಟ ಅಂತ ನನ್ನ ಭಾವನೆ. ಈಗಲೇ ನಿಮಗೆ ಗೊತ್ತಾಗಿದೆ ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಾದ ನಂತರ ಯಾವ ರೀತಿ ಎಲ್ಲೆಲ್ಲಿ ಗಲಾಟೆಗಳು ನಡೀತಾ ಇದೆ ಅಂತೇಳಿ. ಅಂದರೆ ಸಂಘರ್ಷ ಮಾಡೋದಕ್ಕೆ ಭಾಳಷ್ಟು ಕೊಡ್ತಾರೆ. ಯಾರೋ ಒಬ್ಬ ಮಾಡ್ದ ಅವ್ನು ನನ್ನ ಬ್ರದರ್ ಅಂತಾರೆ, ಮಾತಿದ್ರೆ ಬ್ರದರ್ ಅಂತಾರೆ. ಯಾವ ಬ್ರದರ್? ಸ್ವಂತ ಮನೇಲಿ ಹುಟ್ಟರು ಬ್ರದರ್ ಅಂತ ಒಪ್ಕೊಳಲ್ಲ. ಅಂಥದ್ರಲ್ಲಿ ಬೇರೆಯವ್ರನ್ನ, ಬೇರೆ ಯಾವುದೋ ಒಂದು ಪಂಗಡದವನ್ನ ಬ್ರದರ್ ಅಂತ ಹೇಳ್ತಾರೆ ಓಟ್ಗೋಸ್ಕರ. ಓಟು ಅಧಿಕಾರ ನಮ್ಮ ಜನಕ್ಕೆ ಹೆಂಗಾಗ್ಬಿಟ್ಟಿದೆ ಅಂದರೆ ಅಂಟ್ಕೊಬಂದ್ಬಿಟ್ಟಿದೆ. ಅವ್ರನ್ನ ಬಿಟ್ಟು ಮಾನವತೆಯಿಂದ ನಾವೆಲ್ಲರೂ ಒಂದೇ. ಇದು ದೇಶ ಎಲ್ಲ ಮತಗಳಲ್ಲಿ ಇರತಕ್ಕಂಥದ್ದು ನಮ್ಮ ಭಾರತ ದೇಶ. ಅದಕ್ಕೆ ಹಿಂದೂಗಳೇ ಮೆಜಾರಿಟಿ ಇರೋದು. ಅವ್ರನ್ನ ಕಡೆಗಣಿಸಿ ಬೇರೆಯವ್ರಿಗೆ ಬಹುಸಂಖ್ಯಾತರು ಅಂತ ಹೇಳ್ಬಿಟ್ಟು ಅವ್ರನ್ನ ಮೇಲಕ್ಕೆ ಎತ್ತೋದು ಭಾಳ ತಪ್ಪು. ಹೊರ ರಾಜ್ಯಗಳಲ್ಲಿ ತಮಿಳುನಾಡಲ್ಲಿ ಫ್ರೀ ಮಾಡಿ ಏನಾದರೂ ಅಂತ ಸೊತ್ತು ಸುಣ್ಣ ಆಗಿದ್ದಾರೆ. ಇದನ್ನು ಹಾಗೆ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಆದರೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಬುದ್ಧಿಜೀವಿಗಳು ಭಾಳ ಜನ ಇದ್ದಾರೆ, ಹಿರಿಯರೆಲ್ಲ. ಅವರು ಒಂದಿನ ಪಾಠ ಕಲಿಸ್ತಾರೆ.
ಅವ್ರು ಏನು ಗ್ಯಾರಂಟಿ ಮುಂಚೆ ಘೋಷಣೆ ಮಾಡಿಬಿಟ್ಟಿದಾರಲ್ಲ, ಈಗ ಈ ಒಂದು ಗುಂಡಿ ಮುಚ್ಚಿಲ್ಲಪ್ಪ. ಇಲ್ಲಿ ನೋಡಿ, ರೋಡಲ್ಲಿ ನೋಡಿದ್ರ ನೀವು ಎಷ್ಟು ಎಷ್ಟು ದಿವಸದಿಂದ ಆ ಗುಂಡಿ ಮುಚ್ಚೋಕ್ಕೂ ದುಡ್ಡಿಲ್ಲ ಅಂತೆ ಬಿ ಬಿ ಎಂ ಪಿಯಲ್ಲಿ ಸರ್ಕಾರದಲ್ಲಿ. ಏನು ಹೇಳ್ತೀರಾ ಇದಕ್ಕೆ? ಹ್ಞೂ, ಫ್ರೀ ಯಾರಿಗೆ ಬೇಕಾಗಿದ್ರಿ? ಈ ಪಾಪ ಮಕ್ಕಳಿಗೆ ಸ್ಕೂಲ್, ಹಳ್ಳಿ ಹುಡುಗ ಮಕ್ಕಳಿಗೆ ಸ್ಕೂಲಿಲ್ಲ, ಆ ರೋಡ್ಗಳು ಸರಿ ಇಲ್ಲ, ಆಸ್ಪತ್ರೆಗಳು ಸರಿ ಇಲ್ಲ. ಆ ಅದು ಸರಿ ಮಾಡಿದರೆ ಸಾಕಪ್ಪ ನಮಗೇನು ಈ ಗ್ಯಾರಂಟಿಗಳು ಬೇಡ, ಯಾವುದು ಬೇಡ. ಏ ಎಲ್ಲೇ ಎಲ್ಲಿ ಫ್ರೀ ಕೊಟ್ಟಿದ್ದಾರೆ? ಇವಾಗ ಕರೆಂಟ್ ಚಾರ್ಜು ಅದು ಇನ್ನೂರು ಯೂನಿಟ್ ಅಂತ ಹೇಳಿದರು, ಆಮೇಲೆ ಬರೀ ನೂರು ಯೂನಿಟು ನಿಮ್ಮ ಆವ್ರೇಜ್ ತೆಗೆದ್ರು, ಆಮೇಲೆ ಅದಕ್ಕೆ ಒಂದು ಹತ್ತು ಪರ್ಸೆಂಟ್ ಸೇರಿಸಿದ್ರು, ಅಷ್ಟೇ ಕೊಡಿ ಅಂದರು. ಆ ಇನ್ನೂರು ಯೂನಿಟು ಎಲ್ರಿಗೂ ಅಂದರು, ನನಗೂ ನನ್ನ ಹೆಂಡ್ತಿಗೂ ಎಲ್ರಿಗೂ ಅಂದರು. ಆಮೇಲೆ ಕೊಟ್ಟಿದ್ದೆಷ್ಟು? ಆ ಆವ್ರೇಜ್ ತೆಗೆದ್ರು, ಆವ್ರೇಜ್ ತೆಗೆದು ಹತ್ತು ಪರ್ಸೆಂಟ್ ಸೇರಿಸಿದ್ರು. ಆಮೇಲೆ ಬೇರೆ ಕೆ ಬಿ ಬಿಲ್ಲಂತೂ ಫ್ಯಾಕ್ಟ್ರಿಗಳೆಲ್ಲ ಮುಚ್ತಾ ಇದ್ದಾವೆ, ಸಿಕ್ಕಾಪಟ್ಟೆ ರೈಸ್ ಮಾಡಾಕ್ಬಿಟ್ರು. ಒಂದು ಒಂದು ಯೂನಿಟ್ಗೆ ಮೊದಲೆಷ್ಟು ಐದು ರೂಪಾಯಿ ಆರು ರೂಪಾಯಿ ಇತ್ತು, ಈಗ ಏಳು ರೂಪಾಯಿ ಎಂಟು, ನಮ್ಮದೇ ಏಳು ರೂಪಾಯಿ ಮಾಡೋರು ಗೃಹ ಗೃಹ ಇದನ್ನು, ಅದನ್ನು ಎಂಟು ರೂಪಾಯಿನ ಹತ್ತು ರೂಪಾಯಿನ ಒಂದು ಯೂನಿಟ್ಗೆ. ಮತ್ತು ಇವೆಲ್ಲ ಜಾಸ್ತಿ ಮಾಡಿದರು. ಆಮೇಲೆ ಜನಗಳಿಗೆ ಕಷ್ಟ ಆಯಿತು. ಫ್ಯಾಕ್ಟ್ರಿಗಳು ಎಷ್ಟೋ ಮುಚ್ಚೋಗಿದ್ದವು ರೀ ಪಾಪ, ಸಣ್ಣ ಸಣ್ಣ ಫ್ಯಾಕ್ಟ್ರಿಗಳು. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಬಿಡಿ, ಅವ್ರು ಏನೋ ಮಾಡ್ತಾರೆ. ಸಣ್ಣ ಸಣ್ಣ ಫ್ಯಾಕ್ಟ್ರಿಗಳು ಪಾಪ ಎಷ್ಟೋ ಜನ ಕೆಲಸ ಕೊಟ್ಟಾರೆ ನಿಮ್ಮಂಥ ಹುಡುಗರಿಗೆ, ಅವೆಲ್ಲ ಮುಚ್ಚಿ ಹೋಗ್ತಾ ಇದ್ದಾವೆ.
ಈಗ ಕೇಂದ್ರ ಸರ್ ಸರ್ಕಾರ ಇನ್ನೇನು ಮುಗಿತಾ ಬಂತು ಅಂದರೆ ಲೋಕಸಭಾ ಚುನಾವಣೆ ಹತ್ತಿರ ಬರ್ತಿದೆ. ಯಾರು ಪ್ರಧಾನಮಂತ್ರಿ ಆದರೆ ಒಳ್ಳೆಯದು?
ಈಗ ಯಾರು ನರೇಂದ್ರ ಮೋದಿ ಅವ್ರನ್ನ ಬಿಟ್ಟರೆ ಇನ್ನು ಬೇರೆ ಯಾರೂ ಇಲ್ಲ.
ನಾನು ಭತ್ಯೆ ಕೇಳ್ತಾ ಇಲ್ಲ, ಉದ್ಯೋಗ ಅವಕಾಶ ಕೊಡಿ, ಶಕ್ತಿ ಕೊಡಿ ಅವನಿಗೆ, ಸಂಪಾದನೆ ಶಕ್ತಿ. ನೀವು ಮೂರು ತಿಂಗಳು ಕೊಡ್ತೀರಾ, ಆಮೇಲೆ ನನ್ನ ಗತಿ ಏನಾಗಬೇಕು? ಅದ್ರ ಮೇಲೆ ಅವಲಂಬಿತ ಆಗಬಾರ್ದು ನಾನು. ನನಗೆ ಸ್ವಂತ ದುಡಿಮೆ ಅಥವಾ ಸರ್ಕಾರ ದುಡಿಮೆ ಎರಡರಲ್ಲಿ ಯಾವುದಾದ್ರೂ ಒಂದು ಒದಗಿಸ್ಕೊಡಿ. ಉಚಿತ ಬಸ್ಸು ನೀವು ಅದರ ಅವಶ್ಯಕತೆ ಯಾರಿಗಿದೆ ಅನ್ನೋದು ನೋಡಿ ಕೊಡಿ. ಎಷ್ಟು ದಿವಸ ಅಂತ ನೀವು ಪುಣ್ಯಕ್ಷೇತ್ರಕ್ಕೆ ನಾವು ಬಿಟ್ಟಿದೆ ಅಂತ ನಾನು ಓಡಾಡೋಕ್ಕೆ ಸಾಧ್ಯ. ಮೊನ್ನೆ ರೀಸೆಂಟ್ ಸರ್ವೆ ಪ್ರಕಾರ ನಿನ್ನೆ ಕೇಳಿದೆ, ಮೋದಿ ಬರೋದಕ್ಕೆ ಮುಂಚೆ ರಿಸರ್ವ್ ಬ್ಯಾಂಕಲ್ಲಿ ಆರುನೂರು ಟನ್ನು ಗೋಲ್ಡ್ ರಿಸರ್ವ್ ಇತ್ತು, ಇವತ್ತು ಎಂಟುನೂರು ಟನ್ ಆಗಿದೆ. ಅಂದರೆ ಮೂವತ್ತ್ಮೂರು ಪ್ರತಿಶತ ಜಾಸ್ತಿ ಆಗಿದೆ.
ಕಾಂಗ್ರೆಸ್ ಸರ್ಕಾರ ಬಂದರೆ ಒಳ್ಳೇದಾಗಲ್ಲ, ಬಿ ಜೆ ಪಿನೇ ಬರಬೇಕು. ನಮ್ಮ ಯಾವುದು ನಮ್ಮ ಇವ್ರು ಇದ್ದಾರಲ್ಲ ನರೇಂದ್ರ ಮೋದಿ, ಅವ್ರ ಸರ್ಕಾರನೇ ಬರಬೇಕು. ಇಲ್ಲೂ ಕೂಡ ಬಿ ಜೆ ಪಿನೇ ಬರಬೇಕು ಅಂತ ನಾವು ಆಸೆ ಪಡ್ತೀವಿ. ಯಾಕೆಂದರೆ ಕ ಇವರೆಲ್ಲ ಈ ಇಪ್ಪತ್ತೆಂಟು ಗ್ಯಾರಂಟಿ ಗ್ಯಾರಂಟಿ ಅಂತಾರೆ, ಇದೆಲ್ಲ ಬರೀ ಸ್ವಲ್ಪ ದಿನ ಮಾತ್ರ ಇದು, ಆಮೇಲೆ ನಡೆಯಲ್ಲ. ಈ ಗ್ಯಾರಂಟಿ ಗ್ಯಾರಂಟಿ ನಡೆಯಲ್ಲ. ಆಯ್ತಾ, ಸುಮ್ಮನೆ ಎಲ್ಲ ಲೋಕಸಭಾ ಎಲೆಕ್ಷನ್ ಬರಲಿ ಅಂತ ಇವರು ಆಟ ಆಡ್ತಾ ಇದ್ದಾರೆ. ಹಾಂ, ನನಗೆ ಎವ್ರಿ ಟೈಮು ಸಾವಿರದ ಇನ್ನೂರು ರೂಪಾಯಿ ಪೆನ್ಷನ್ ಬರ್ತಾ ಇದೆ ಮೋದಿಯಿಂದನೇ. ನಾನು ಅವ್ರನ್ನ ನೆನೆಸ್ಕೊತಾ ಇದ್ದೀನಿ, ಯಾಕೆ ಏಜ್ಡ್ ಪೆನ್ಷನ್ ಮಾಡಿದ್ದಾರೆ.
ಈಗ ಒಂದು ದೇಶ ಆಳಕ್ಕೆ ಒಂದು ಇದು ಮಾಡೋಕ್ಕಾದ್ರೂ ಅವಿದ್ಯಾವಂತರಾದ್ರೆ ಆಗಲಿ ವಿದ್ಯಾವಂತ ಆಗಲಿ ಜ್ಞಾನ ಅನ್ನೋದು ಮುಖ್ಯ. ಅದು ಅವನಲ್ಲಿ ಇದೆ. ದೇಶ ಪ್ರಪಂಚದಲ್ಲಿ ಒಂದೇ ಒಂದು ಕೋವಿಡು ಕೋವಿಡ್ ಸಂಖ್ಯೆ ಪರಿಸ್ಥಿತಿನ ಅವನಲ್ದಿದ್ರೆ ನಮ್ಮಲ್ಲಿ ಎಷ್ಟೋ ಹುಳ ಉದುರೋದಂಗೆ ಉದುರ್ಬಿಡೋದು. ಅವತ್ತಿನ ಅವತ್ತಿನ ಪರಿಸ್ಥಿತಿಲಿ ಅವನಲ್ಲದೆ ಇದ್ದಿದ್ರೆ ನಮ್ಮ ಅಮೇರಿಕಾದವ್ರು ಇನ್ನೂ ಸಾಯ್ತಾವ್ರೆ, ನಮ್ಮವರೆಲ್ಲ ಚೇತರಿಸ್ಕೊಂಬಿಟ್ರು. ಚೇತರಿಸ್ಕೊಂಡು ಇವತ್ತೆಲ್ಲ ಗಟ್ಟಿಮುಟ್ಟಾಗಿ ನಾನು ಅಂತ ಬರ್ತಾವ್ರಷ್ಟೇ. ಆದರೆ ಅವನಲ್ದಿದ್ರೆ ಇದ್ದರೆ ಯಾರು ಮಾಡ್ತಿರ್ಲಿಲ್ಲ. ದೇಶದಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಯುವಕರು ಪ್ರೋತ್ಸಾಹ ಕೊಡಬೇಕು. ಆಮೇಲೆ ದೇಶನ ಉದ್ಧಾರ ಮಾಡುವಂಥ ನೀತಿಗಳಿದ್ದವ್ರು ಮಾತ್ರ ಬೇಕು, ಇಲ್ದಿದ್ದು ಬೇಡ.
ಇವ್ರ ಮನೆ ಮಕ್ಳಿಗೆ ನಾವು ದುಡ್ಡು ಕೊಡಿ ಅಂತ ಹೋಗಿದ್ದೀರಾ, ಇಲ್ಲ ಅಕ್ಕಿ ಕೊಡು ಅಂತ ಹೇಳಿ ಹೋಗಿದ್ದೀರಾ? ಈಗ ಅಲ್ಲಿ ಮುಸ್ಲಿಮ್ಸ್ ಸಮುದಾಯಕ್ಕೆ ಏನು ಬೇಕಾಗಿಲ್ಲ, ಅವ್ರದಲ್ಲೇ ಬೇಕಷ್ಟು ಫಂಡಿದೆ. ಅದೇ ಬಡವ್ರ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಸಹಾಯ ಮಾಡಲೇಬೇಕಾರೆ ಪ್ರತಿಯೊಬ್ಬ ರೈತನು, ಪ್ರತಿಯೊಬ್ಬ ಸಮುದಾಯದವರು ಹೆಮ್ಮೆ ಪಡ್ತಾರೆ. ಅವ್ರ ಬಾಯ್ನಾಗ ಬರಲ್ಲಲ್ಲ, ಇವ್ರಿಗೆ ಟೋಪಿ ಹಾಕಲ್ಲ, ಬಿರಿಯಾನಿ ಇಕ್ಕಲ್ಲ. ನಮ್ಮ ಹಿಂದೂಗಳು ಬಿರಿಯಾನಿ ಇಕ್ತಾರ?
ಯಾರು ಕೇಳಿದ್ರು ಸ್ವಾಮಿ ಎರಡು ಸಾವಿರ ಕೊಡು ಅಂತ? ಯಾರು ಕೇಳಲಿಲ್ಲ. ಎರಡು ಸಾವಿರ ಕೊಡು ಅಂತ ಯಾರು ಕೇಳಲಿಲ್ಲ. ಬಸ್ ಫ್ರೀ ಕೊಡು ಅಂತ ಯಾರು ಕೇಳಲಿಲ್ಲ. ಇವರು ಸೀಟ್ ಬರಬೇಕು ಅನ್ನೋ ಅನುಕೂಲತೆಗಾಗಿ ಅವರು ಫ್ರೀಗಳು ಕೊಟ್ಟರು, ಉದ್ಯೋಗ ಕೊಡಲಿಲ್ಲ. ಈಗ ಏನಾಗಿದೆ ಅಂದರೆ, ಆಗಿನ ಕಾಲದಿಂದ ತಗೊಳ್ಳಿ ಕಾಂಗ್ರೆಸ್ ಸರ್ಕಾರ, ನೆಹರು ಕಾಲದಿಂದ ಮನಮೋಹನ್ ಸಿಂಗ್ ಅಲ್ಲಿವರೆಗೂ ಎಷ್ಟು ವರ್ಷ ಅವರು ಆ ರಾಜಕೀಯ ಮಾಡಿದ್ರು. ದೇಶ ಏನ್ರಿ ಇಂಪ್ರೂವ್ ಆಯಿತು ದೇಶ? ಈಗ ಮೋದಿಯವರು ಬರೀ ಒಂಬತ್ತು ವರ್ಷ ಬಂದರು, ಒಂಬತ್ತು ವರ್ಷಕ್ಕೆ ದೇಶ ಎಷ್ಟು ಇಂಪ್ರೂವ್ಮೆಂಟ್ ಆಯಿತು. ಇವ್ರ ಕಾಲದಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನನ ಕಟ್ಟೋಕ್ಕಾಯ್ತಾ ಕಾಂಗ್ರೆಸ್ನವರು? ಇಲ್ಲ. ಇವ್ರೇನಿದ್ರೂ ಒಂದು ಅಲ್ಪಸಂಖ್ಯಾತರ ಸಮುದಾಯನೇ ಓಲೈಸ್ಕೊಂಡೇ ಹೋಗ್ತಾ ಇದ್ದಾರೆ ಹೊರತು ಇರು ಬಹುಸಂಖ್ಯಾತರು ಹಿಂದೂಗಳಿದ್ದಾರೆ, ಅವ್ರಿಗೂ ಏನು. ಇವಾಗ ಸಿದ್ದರಾಮಯ್ಯನವರು ಹತ್ತು ಸಾವಿರ ಕೋಟಿ ಅಲ್ಪಸಂಖ್ಯಾತರಿಗೆ ಅಂತಾರೆ. ರೈತರು ಬರ ಬಂದು ಸಾಯ್ತಾ ಇದ್ದಾರೆ, ಅವ್ರಿಗೇನು ಕೊಡ್ತಾ ಇದ್ದಾರೆ? ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಟ್ಟರೆ ರೈತರೇನಾಗಬೇಕು? ಇವತ್ತು ಬರಗಾಲ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಅನ್ನದಾತರನ್ನ ಕಾಪಾಡಬೇಕಾ? ಕಾಪಾಡೋ ಜವಾಬ್ದಾರಿ ಯಾರ್ದು? ಕಾಪಾಡಬೇಕಾ ಬೇಡವಾ? ಬರೀ ನಿಮಗೆ ಒಂದು ಅಲ್ಪಸಂಖ್ಯಾತರು ಅಂತ ಓಲೈಸ್ಕೊಂಡು ಹೋದರೆ ದೇಶನ ಬರೀ ಅಲ್ಪಸಂಖ್ಯಾತರಿಗೇನ ಇರೋದು? ಬಹುಸಂಖ್ಯಾತರು ಹಿಂದೂಗಳಿಗಿಲ್ವಾ?
ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ ಬೇಡವಾ ನಿಮಗೆ? ಬರೀ ಏನು ಬರೀ ಅಲ್ಪಸಂಖ್ಯಾತರಿಗೆ ಓಲೈಸ್ಕೊಂಡು ಹೋಗ್ತಾ ಇದ್ದೀರಲ್ಲ ಏನು? ದೇಶದ ಎಲ್ಲರೂ ಸರಿಸಮಾನವಾಗಿ ನೋಡಬೇಕಾಗಿರೋ ಒಬ್ಬ ಮುಖ್ಯಮಂತ್ರಿ, ನೀವು ಒಂದು ಸಮುದಾಯನೇ ನೀವು ಗುರಿ ಇಟ್ಕೊಂಡು ಹೋಗ್ತಾ ಇದ್ರೆ ಬಾಕಿ ಸಮುದಾಯ ಎಲ್ಲೋಗ್ಬೇಕು? ಹಿಂದೂಗಳಲ್ಲೂ ತುಂಬ ಜನ ನೊಂದಿರ್ತಕ್ಕಂಥ ಜನಗಳಿದ್ದಾರೆ, ಅವ್ರನ್ನ ಮೇಲೆತ್ತೋ ಕೆಲಸ ಏನು ಮಾಡ್ತಾ ಇಲ್ಲ ನೀವು. ಬರೀ ಒಂದು ಸಮುದಾಯ ಗುರಿ ಇಟ್ಕೊಂಡು ಹೋಗ್ತಾ ಇದ್ದೀರಾ. ಇದು ಯಾವ ಪುರುಷಾರ್ಥಕ್ಕೆ ನೀವು ರಾಜಕೀಯಗಳು ಮಾಡ್ತಾ ಇದ್ದೀರಾ?
ಬಸ್ ಉಚಿತ ಅಂತಾರೆ, ಅದು ಉಚಿತ ಇದು ಅಂತಾರೆ, ಎಕಾನಮಿ ಹಾಳಾಗೋಗೈತೆ ನಮ್ಮ ದೇಶದಲ್ಲಿ. ಇವಾಗ ರಾಜ್ಯದಲ್ಲಿ, ದೇಶದಲ್ಲೆಲ್ಲ ರಾಜ್ಯದಲ್ಲಿ ಎಕಾನಮಿ ತುಂಬ ಹಾಳಾಗೋಗೈತೆ. ಈ ರೈತರಿಗೂ ಲಾಭ ಇಲ್ಲ, ಎಮ್ ಎಲ್ ಎಗಳಿಗೆ ಐದು ಪೈಸಾ ಅನುದಾನ ಕೊಡಲ್ಲ, ಎಮ್ ಎಲ್ ಎಗಳು ಲಬ ಲಬನ್ ಬಡ್ಕೋತಾರೆ ಎಲ್ಲ, ಅನುದಾನ ಇಲ್ಲ ನಾವೇನು ಕೆಲಸ ಮಾಡೋಣ ಅಂತ. ಅವ್ರ ಎಮ್ ಎಲ್ ಎಗಳು ಏನಾದ್ರೂ ಅವ್ರ ಕ್ಷೇತ್ರಕ್ಕೆ ಹೋದರೆ ಜನಗಳು ಹೊಡೆಯೋಕೆ ಬರ್ತಾರೆ, ಏನಯ್ಯ ನೀನೇನು ಕೆಲಸ ಮಾಡಲ್ಲ, ಬಿ ಜೆ ಪಿ ಇದ್ದಾಗ ಚೆನ್ನಾಗಿ ಕೆಲಸ ಮಾಡೋರು ಹಂಗೆ. ಯಾಕಂದರೆ ಸಿದ್ದರಾಮಯ್ಯನವರು ಅನುದಾನ ಕೊಟ್ಟರೆ ಅವರು ಕೆಲಸ ಮಾಡ್ತಾರೆ. ಸಿದ್ದರಾಮಯ್ಯ ಬರೀ ಈ ಗ್ಯಾರಂಟಿ ಕೊಡ್ತೀನಿ, ಅದಕ್ಕೆ ಕೊಡ್ತೀನಿ, ಇದಕ್ಕೆ ಕೊಡ್ತೀನಿ ಅಂತ ದುಡ್ಡುಗಳು ಕೊಟ್ಕೊಂಡು ಮಾಡೋದ್ರೆ ಏನು ಮಾಡ್ತಾರೆ? ಮೋದಿ ಸರಿ ಇಲ್ಲ, ಮೋದಿ ಸರಿ ಇಲ್ಲ ಅಂತಾರೆ. ಮೋದಿ ಏನು ಅನ್ಯಾಯ ಮಾಡೋನೆ? ರೈತರಿಗೋಸ್ಕರ ಕಿಸಾನ್ ಯೋಜನೆ ಮಾಡೋನೆ, ಆಮೇಲೆ ಆರು ಸಾವಿರ ರೂಪಾಯಿ ಕೊಡ್ತಾನೆ ರೈತರಿಗೆ, ಮಹಿಳೆಯರಿಗೆ ಗ್ಯಾಸ್ ಫ್ರೀ ಕೊಡ್ತಾನೆ, ಬೆಳೆ ವಿಮೆ ಕೊಡ್ತಾನೆ, ಆಮೇಲೆ ತಿರ್ಗಾ ಅದೊಂದು ಯಾವುದೋ ಈ ಮೆಡಿಕಲ್ದು ಇದೊಂದು ಮಾಡಿ ಜನಸೌದಿ ಮಾಡಿದ್ದಾರೆ, ಅದೆಲ್ಲ ಸಾವಿರಾರು ಜನಕ್ಕೆ ತಲುಪ್ತಾ ಇದೆ. ಇವತ್ತು ನಾನೇ ಹೇಳ್ತೀನಿ ಕೇಳಿ, ಮೂರು ಸಾವಿರದ ಐನೂರು ರೂಪಾಯಿ ಕೊಟ್ಟು ಮೆಡಿಷನ್ ತೊಗೊತಿದ್ದೆ, ಶುಗರು ನನಗೆ ಬಿ ಪಿ ಇದೆ. ಜನ ಔಷಧಿನಲ್ಲಿ ಬರೀ ಐನೂರ ಅರವತ್ತು ರೂಪಾಯಿ ಸಿಗ್ತಾಯಿದೆ ಮೆಡಿಷನು. ಸಾವಿರಾರು ಜನ ಬಡವರಿದ್ದಾರೆ ದೇಶದಲ್ಲಿ, ಸಾವಿರಾರು ಜನ ಇದ್ದಾರೆ. ಇವತ್ತು ನಾರ್ತ್ ಇಂಡಿಯಾ, ಸೌತ್ ಇಂಡಿಯನಲ್ಲಿ ಕಮ್ಮಿ, ನಾರ್ತ್ ಇಂಡಿಯನಲ್ಲಿ ಎಷ್ಟೋ ಜನ ಈ ಒಲೆ ಹಚ್ಚಿ ಹಚ್ಚಿ ಅವ್ರಿಗೆಲ್ಲ ಟಿ ಬಿ ಕಾಯಿಲೆ ಬಂದು ಕ್ಯಾನ್ಸರ್ ಬಂದು ಸತ್ತೋಯ್ತಿದ್ರು. ಅಂಥವ್ರಿಗೆ ಮೋದಿ ಫ್ರೀ ಗ್ಯಾಸು, ನಾರಿ ಶಕ್ತಿ ಮಾಡ್ದ, ಫ್ರೀ ಗ್ಯಾಸ್ ಕೊಟ್ಟ, ಅದು ಉಪಯೋಗ ಅಲ್ವಾ ಜನಕ್ಕೆ? ಇವ್ರೇನು ಹೇಳ್ತಾರೆ, ಮೋದಿ ಏನೂ ಮಾಡಲ್ಲ, ಮೋದಿ ಏನೂ ಮಾಡಲ್ಲ, ಬರೇ ಸುಳ್ಳು ಹೇಳ್ತಾನೆ, ಮೋದಿ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತಾರೆ. ಮತ್ತು ಇವು ನೀವು ಅರವತ್ತು ವರ್ಷ ಎಪ್ಪತ್ತು ವರ್ಷ ದೇಶ ಆಳಿದ್ರಲ್ಲ, ನೀವು ಯಾಕೆ ಮಾಡಲಿಲ್ಲ? ಆಮೇಲೆ ಏನು ಹೇಳ್ತಾರೆ, ಎಸ್ ಸಿ ಎಸ್ ಟಿಗೇನೂ ಮಾಡಲ್ಲ, ಎಜುಕೇಷನ್ಗೇನು ಕೊಡ್ತಲ್ಲ. ಈ ಎಜುಕೇಷನ್ ಮೋದಿ ಕೊಟ್ಟಷ್ಟು ಪ್ರಾತಿನಿಧ್ಯ ಕಾಂಗ್ರೆಸ್ಸವ್ರು ಕೊಟ್ಟಿಲ್ಲ. ಕಾಂಗ್ರೆಸ್ ಅನ್ನೋದು ಗುಲಾಮ್ಗಿರಿ ಮಾಡ್ಕೊಂಡಿದ್ರು, ಸಾಬೂರ್ನ ಕ್ರಿಶ್ಚಿಯನ್ಗಳ್ನ ಎಲ್ಲ ಗುಲಾಮ್ಗಿರಿ ಮಾಡಿಕೊಂಡು ಎಪ್ಪತ್ತು ವರ್ಷ ದೇಶನ ಹಾಳು ಮಾಡೋರೆ ಹೊರತು ಅವರು ಉದ್ಧಾರ ಮಾಡಿಲ್ಲ. ಇದುವರೆಗೂ ಅರವತ್ತು ವರ್ಷದಲ್ಲಿ ಯಾಕೆ ಅವರು ಹಾಸ್ಪಿಟ್ಲ್ ಕಟ್ಟಲಿಲ್ಲ, ಯಾಕೆ ಎಜುಕೇಷನ್ ಕೊಡಲಿಲ್ಲ, ಯಾಕೆ ಬಡತನ ನಿರ್ಮೂಲನೆ ಮಾಡಲಿಲ್ಲ? ಮೋದಿ ಬಂದು ಒಂಬತ್ತು ವರ್ಷಕ್ಕೆ ಮಾಡಲಿಲ್ಲ ಮಾಡಲಿಲ್ಲ ಅಂತಾರೆ. ಮತ್ತು ಇವರೆಲ್ಲ ಏನು ಮಾಡ್ತಿದ್ರು ಇಷ್ಟು ವರ್ಷ? ಈ ಬುರ್ಕಾ ವಿಷಯಕ್ಕೆ ಬಂದರೆ ಹೈಕೋರ್ಟ್ಗೆ ಹೋದರೆ ಏನು ಹೇಳ್ತಾರೆ, ಹೈಕೋರ್ಟ್ ಸರಿ ಇಲ್ಲ ಅಂತಾರೆ. ಸುಪ್ರೀಂ ಕೋರ್ಟ್ ಹೋದ್ರೆ ಏನು ಹೇಳ್ತಾರೆ, ಸುಪ್ರೀಂ ಕೋರ್ಟ್ ಸರಿ ಇಲ್ಲ ಅಂತಾರೆ. ಆಮೇಲೆ ಸಂವಿಧಾನ ನಾವು ಎತ್ತಿ ಹಿಡಿತೀವಿ ಅಂತಾರೆ. ಏನು ಎತ್ತಿ ಹಿಡಿತಾರೆ ಅವರು? ಬರೇ ಬೋಗಸು, ಸಾಬ್ರುಗಳೇ ಬೋಗಸು. ಆಮೇಲೆ ಕೋರ್ಟ್ ಹೇಳಿತು ಒಪ್ಕೊಳ್ಳಲ್ಲ ಅವರು, ಸಂವಿಧಾನದ ಇದಕ್ಕೂ ಒಪ್ಕೊಳ್ಳ. ಈಗ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಮಾಡಿರೋದನ್ನ ನೀವು ಯಾಕಪ್ಪ ಒಪ್ಪಲ್ಲ? ಒಪ್ಕೊಳ್ಳಿ, ಸುಪ್ರೀಂ ಕೋರ್ಟ್ ಹೇಳಿದ್ಮೇಲೆ ಒಪ್ಕೊಳ್ಳಿ, ಎಲ್ಲದಕ್ಕೂ ಒಪ್ಕೋಬೇಕು. ಯಾವುದು ಒಪ್ಪಕ್ಕೆ ತಯಾರಿಲ್ಲ ಅಂದರೆ ನೀವೇನು ಮಾಡ್ತೀರಾ ದೇಶಕ್ಕೋಸ್ಕರ? ಎಜುಕೇಷನ್ ಫ್ರೀ ಕೊಡಿ, ಹಾಸ್ಪಿಟ್ಲ್ ಫ್ರೀ ಕೊಡಿ, ಸಾರ್ವಜನಿಕರಿಗೆ ಒಳ್ಳೇದಾಗುತ್ತೆ. ಎನಿ ಒನ್ ಕ್ಯಾಸ್ಟ್, ನಾವು ಸಾಬ್ರು ಮುಸ್ಲಿಮ್ಸ್ ಅನ್ನಲ್ಲ, ಈಗ ಆಲ್ಮೋಸ್ಟ್ ಅಲ್ಲಲ್ಲೂ ಈ ಮೆಡಿಷನ್ನ ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ ಉಪಯೋಗಿಸ್ಕೊತಾರೆ ಅಂದರೆ ಮುಸ್ಲಿಮ್ಸು. ಒಂದು ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ ಉಪಯೋಗಿಸ್ಕೋಬೋದು, ಆದರೆ ಏಯ್ಟಿ ಪರ್ಸೆಂಟ್ ಮುಸ್ಲಿಮ್ಸ್ ಉಪಯೋಗಿಸ್ಕೋತಾರೆ. ಇನ್ನೊಂದು ತರ್ಟಿ ಪರ್ಸೆಂಟು ನಮ್ಮವರು ಬಡವರು ಬಗ್ರಿರೋರು ಹಿಂದೂಗಳು ಹೋಗ್ಬೋದು. ಅಷ್ಟು ಬಿಟ್ಟರೆ ಇವ್ರು ಏನು ಮಾಡ್ತಾರೆ ದೇಶಕ್ಕಾಗಿ? ಏನೂ ಮಾಡಲ್ಲ, ಎಲ್ಲ ಸುಳ್ಳು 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 ಸುಳ್ಳು. ನೆಹರು ಕೂಡ ಅಷ್ಟೇ, ನೆಹರುನೇ ನಮ್ಮ ದೇಶ ಹಾಳು ಮಾಡ್ದವನು. ವಿಭಜನೆ ಆಗಕ್ಕೆ ಕಾರಣನೇ ನೆಹರು. ಯಾಕಂದರೆ ಇವಾಗ ಅವರು ಏನು ಹೇಳಿದರು, ಈಗ ಪಾಕಿಸ್ತಾನದಲ್ಲಿ ಇರೋ ಹಿಂದೂಗಳೆಲ್ಲ ಇಲ್ಲಿಗೆ ಬಂದ್ಬಿಡ್ರಿ, ಇಲ್ಲಿಂದ ಅಲ್ಲಿಗೆ ಹೋಗ್ಬಿಡ್ರಿ ಅಂತ ಹೇಳಿದರೆ ಅದಕ್ಕೊಂದು ನೆಹರು ಒಂದು ಕಾರಣ ಆದರೆ ಗಾಂಧಿ ಒಬ್ಬರು ಒಂದು ಕಾರಣ ಆದರು. ಏಯ್ ನೀವು ಯಾರಿಗಿಷ್ಟ ಇರ್ತಾರೋ ಅವ್ರು ಹೋಗ್ಬೋದು, ಇಲ್ದಿದ್ದವ್ರು ಬರ್ಬೋದು ಅಂತ ಅವರೊಂದು ಆರ್ಡ್ರ್ ಮಾಡಿದ್ರು. ಆಮೇಲೆ ನೆಹರು ಏನು ಮಾಡ್ದ, ಕಾಶ್ಮೀರ ಹರಿದು ಕೊಟ್ಬಿಟ್ಟ.
ಈ ಆಫರ್ಸ್ ಎಲ್ಲ ಕೊಟ್ಟಿರೋದು ಏನಂದರೆ it economical ಬೂಸ್ಟ್ ಅಲ್ಲ ಇದು. ಜನ ಉಚಿತ ಬಯಸಿಲ್ಲ, ಇವರೇ ಈ ಲಾಲ್ಸೆ ತೋರಿಸಿ ಅವ್ರನ್ನ ಹಾಳು ಮಾಡ್ತಾ ಇದ್ದಾರೆ. ಈಗ ಇವಾಗ ನೋಡಿ, ಜನಸಂದಣಿ ಜಾಸ್ತಿ ಆಯಿತು, ಅದಕ್ಕೆ ಬಸ್ ಬೇಕು. ಎಲ್ಲಿಂದ ತರ್ತೀರಾ? ಹಣ ಎಲ್ಲಿದೆ? ಇವಾಗಲೇ ನಿಮ್ಮದು ಡೆಫಿಷಿಯಂಟ್ ಎಕಾನಮಿ, ಇವಾಗಲೇ ನಿಮ್ಮ ಡೆಫಿಸಿಟ್ ಇದೆ, ಲಕ್ಷ ಕೋಟಿ ಡೆಫಿಸಿಟ್ ಇದೆ ಸ್ಟೇಟ್ ಬಜೆಟ್. ಹೆಂಗೆ ಮಾಡ್ತೀರಾ? ಯಾತಕ್ಕೆ ಬೇಕಿತ್ತಿದು?
ಮುಂದಿನ ದೇಶದ ಭವಿಷ್ಯ ದೃಷ್ಟಿಯಿಂದ ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ, ಯಾರು ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದು?
ಈಗ ನೋಡಪ್ಪ, ವಿತ್ the existing ಇದು Modi is a better choice.
ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಅದೇ ಸ್ಟೇಟಲ್ಲಿ ಲೆಕ್ಕ ಹಾಕೊಳ್ಳಿ, ಮೂರು ಸಾವಿರ ಮೂವತ್ತ್ಮೂರು ಕೋಟಿ ಜನಕ್ಕೆ ಅಕ್ಕಿ ಕೊಡ್ತಾ ಇದ್ದಾರೆ ಅವರು. ಆದರೆ ಇವರು ಬರೀ ಐದು ಕೋಟಿ ಆರು ಕೋಟಿಗೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅಕ್ಕಿಗೆ ದುಡ್ಡಿಲ್ಲ, ದುಡ್ಡು ಹಾಕ್ತಾ ಇದ್ದಾರೆ, ಎಪ್ಪತ್ತು ರೂಪಾಯಿ ದುಡ್ಡು ಹಾಕ್ತಾ ಇದ್ದಾರೆ. ದುಡ್ಡು ಇರುತ್ತೆ ನಮ್ಮ ಹತ್ರ, ನೂರು ರೂಪಾಯಿ, ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ದುಡ್ಡು ಜೋಬಲ್ಲಿ ಇರುತ್ತೆ. ಅದು ಆ ದುಡ್ಡನ್ನು ತಿನ್ನೋಕ್ಕಾಗುತ್ತಾ? ಹೊಟ್ಟೆ ತುಂಬುತ್ತಾ? ರೈತರು ಕಷ್ಟ ಬಿದ್ದು ಅವರು ಬೆಳೆ ಬೆಳೆದು ನಮಗೆ ಫಸಲು ತಂದು ಕೊಟ್ಟು ಅವರು ಇದು ವ್ಯವಸ್ಥೆ ಮಾಡ್ತಾರೆ. ಆದ್ದರಿಂದ ಅವ್ರ ಬಗ್ಗೆ ನಾವು ರೈತರ ಬಗ್ಗೆ, ಸೈನಿಕರ ಬಗ್ಗೆ ಯಾವ ಕಾರಣಕ್ಕೂ ಅವಹೇಳನವಾದ ಮಾತುಗಳನ್ನು ಆಡಬಾರ್ದು.
ಹತ್ತು ಬಸ್ ಹೋಗೋತಕ್ಕೆ ಐದೇ ಬಸ್ ಬರ್ತಾ ಇರೋದು. ಯಾಕೆ ಫ್ರೀ ಅಲ್ವಾ? ಹಾಂ, ಫ್ರೀ ಬಸ್ಸಿಂದ ಇರ್ಬೋದು. ಹಾಂ, ಎಲ್ಲ ಹೇಳೋದು ಎಲ್ರಿಗೂ ಫ್ರೀ ಮಾಡಬೇಕು ಅಂತಂದರೆ ಯಾರೂ ಕೇಳಲಿಲ್ಲ. ಫ್ರೀ ದುಡ್ಡು ಕೊಟ್ಟು ಹೋಗ್ತಾಯಿದ್ರು. ಫ್ರೀ ನೀವು ಅಧಿಕಾರಕ್ಕೋಸ್ಕರ ಫ್ರೀ ಮಾಡಿ ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ದಿವಾಳಿಗೆ ತಕ್ಕ ಬರ್ತದೆ. ನೀವು ಇವಾಗ ಕೊಡ್ತಕ್ಕಂಥ ಐದು ವರ್ಷ ಹಿಂಗೆ ಕೊಟ್ಟರೆ ಕರ್ನಾಟಕ ಏನಿಲ್ಲ ಅಭಿವೃದ್ಧಿ ಕೆಲ್ ಈಗಲೇ ಅಭಿವೃದ್ಧಿ ಕೆಲಸಗಳಾಗಲ್ಲ. ಇನ್ನು ಐದು ವರ್ಷದಲ್ಲಿ ಕರ್ನಾಟಕ ರಾಜ್ಯ ದಿವಾಳಿ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ.
ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ, ಯಾರು ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದು?
ಆ ಪುಣ್ಯಾತ್ಮ ಮೋದಿಯವ್ರು ಬರಬೇಕು. ಮೋದಿಗಿನ್ನ ಅವರು ಇದು ಯಾರಿಗೂ ಇಲ್ಲ. ರಾಹುಲ್ ಗಾಂಧಿಗೆ ಆಗಲಿ, ಖರ್ಗೆ ಆಗಲಿ, ಕಾಂಗ್ರೆಸ್ನವ್ರು ಯಾರಿಗೂ ಇಲ್ಲ. ಎಪ್ಪತ್ತು ವರ್ಷ ರಾಜಭಾರ ಮಾಡಿ ಇಲ್ಲಿವರೆಗೂ ದೇಶಕ್ಕೆ ಏನೇನೂ ಮಾಡಿಲ್ಲ. ಈಗ ಇವರು ಒಂಬತ್ತು ವರ್ಷದಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ ದೇಶ ಅನ್ನೋದ ನೋಡಬೇಕು, ಕಣ್ಣಿಂದ ನೋಡಬೇಕು, ಓದಬೇಕು. ಇದನ್ನು ಅವ್ರು ಮಾಡಿರೋ ಒಂದೊಂದು ಕೆಲಸಗಳು ಅಷ್ಟು ಅಚ್ಚುಕಟ್ಟಾಗಿದೆ. ಮೊದಲು ಕಾಂಗ್ರೆಸ್ ಸರ್ಕಾರ ಅವಾಗ ಒಂದು ವಾರ ಇರ್ತಕ್ಕಂಥ ವೆಪನ್ಸ್ ಇರಲಿಲ್ಲ. ಇವತ್ತು ಇದರೊಳಗೆ ಯಾವುದೋ ಜಮ್ಮು ಇದರಲ್ಲಿ ಯಾವುದೋ ಅಸ್ಸಾಮು ಆ ಚೈನಾ ಬಾರ್ಡ್ರ್ನಲ್ಲಿ ಒಂದು ಸುರಂಗ ಮಾರ್ಗ ಮಾಡಿದ್ದಾರೆ. ವೆಪನ್ಸು ಸಾಗ್ಸೋಕ್ಕಾಗ್ತಾ ಇರಲಿಲ್ಲ ನಮ್ಮ ಇಂಡಿಯಾದವರು. ಇವತ್ತು ಹೋಗಿ ಒಂದು ಸುರಂಗ ಮಾರಿ ಮಾರ್ಗ ಮಾಡಿ ಇವತ್ತು ವೆಪನ್ಸ್ಗಳನ್ನ ಸಾಗಾಟ ಮಾಡೋದಕ್ಕೆ ಭಾಳ ಅನುಕೂಲವಾಗಿ ಮಾಡಿದ್ದಾರೆ. ಇದನ್ನು ಅವ್ರ ಪೀರಿಯಡಲ್ಲಿ ಏನೇನೂ ಇಲ್ಲ. ನಾವು ಡಿಫೆನ್ಸಲ್ಲಿ ಇದ್ದವರೇ, ಏನು ಅಭಿವೃದ್ಧಿ ಕೆಲಸ ಇಲ್ಲ, ಒಂದು ಏನಂದ್ರೇನೂ ಇಲ್ಲ ಅಲ್ಲ. ಈಗ ಅಭಿವೃದ್ಧಿ ಕೆಲಸ ಆಗ್ತಾಯಿದೆ, ದೇಶ ಮುಂದುವರಿತಾ ಇದೆ. ಮೋದಿಗಿನ್ನ ಬೇರೆ ಯಾರೂ ಆ ಸೀಟ್ಗೆ ಅರ್ಹರಲ್ಲ ಅಂತ ಮಾತು ಹೇಳ್ತೀನಿ.
ಬಾ ಪಾಕಿಸ್ತಾನ ಆಗಲಿ ಬಾಂಗ್ಲಾದೇಶ ಆಗಲಿ ಎಲ್ಲನೂ ಒಡೆದೋಗಿರೋದು ನಮ್ಮಿಂದ. ಕಾರಣ ಅವತ್ತಿನ ರಾಜಕಾರಣಿಗಳು, ಜೊತೆಗೆ ನಮ್ಮಲ್ಲಿದ್ದಂಥ ಕಾಂಗ್ರೆಸ್ ನಾಯಕರು, ಅವರೇ ಪ್ರಮುಖ ಕಾರಣ. ಬಟ್ ಮೋದಿಗೂ ಇಂದಿರಾ ಗಾಂಧಿಗೂ ಕಂಪೇರ್ ಮಾಡೋಕ್ಕೆ ಹೋಗ್ಬೇಡಿ. ಅವ್ರು ಮಾಡಿದ್ದೇ ಅವ್ರ ಕುಟುಂಬಕ್ಕೋಸ್ಕರ, ಅವರ ಪಕ್ಷಕ್ಕೋಸ್ಕರ. ಆದರೆ ಮೋದಿಯವರು ಮಾಡ್ತಾ ಇರತಕ್ಕಂಥದ್ದು ಜನಗಳಿಗೋಸ್ಕರ. ಇವತ್ತು ಮೋದಿಯವರು ಇಡೀ ವಿಶ್ವದಂತೆ ಜನಪ್ರಿಯನ ಗಳಿಸ್ಕೊಂಡಿರ್ತಕ್ಕಂಥವ್ರು. ಅವ್ರು ಏನು ಗಳಿಸ್ಕೊಂಡಿದ್ರು? ನಮಗೆ ಭಯ ಆಗೋದು ಎಲ್ಲೋದ್ರು ಬಿದ್ದೋಗ್ಬಿಟ್ಟಾರಪ್ಪ ಅಂತ. ಬಿದ್ದರೆ ಮುಖ ಮೂತಿ ಎಲ್ಲ ಹೊಡ್ಕೊಂಡು ಅಂಥ ಏಜಲ್ಲಿ ಆ ಸ್ಥಾನಗಳು ಕೊಟ್ಟು ಸುಮ್ಮನೆ ರಬ್ಬರ್ ಸ್ಟಾಂಪ್ಗೆ ಉಪಯೋಗಿಸ್ಕೊತಿದ್ರು.
ಮುಂದೊಂದು ದಿನ ನಮ್ಮ ಇಂಡಿಯಾನ ಯಾರು ಕೂಡ ಹಿಂಗೆ ಟಚ್ ಮಾಡೋಕ್ಕಾಗದೆ ಇಂಥ ಮಟ್ಟಕ್ಕೆ ನಮ್ಮ ದೇಶ ಮುಂದೆ ಮುಂದುವರಿತದೆ. ಆದರೆ ಇದರಲ್ಲಿ ಯಾರು? ನಮ್ಮ ಮೋದಿಯವ್ರ ನೇತೃತ್ವದಲ್ಲಿ.
ಮೋದಿಯವರು ಸುಮಾರು ಒಂಬತ್ತು ವರ್ಷಗಳ ಕಾಲ ಆಳ್ವೆ ಉತ್ತಮ ಆಡಳಿತವನ್ನು ನೀಡಿದ್ದಾರೆ. ಈ ಎನ್ ಡಿ ಎ ಈಗಾಗಲೇ ಅವರಲ್ಲಿ ಒಡಕು ಮೂಡಿರೋದ್ರಿಂದ ಮುನ್ನೆಲೆಗೆ ಮತ್ತೆ ಮೋದಿಯವರೇ ಬರ್ತಾರೆ.
ಮೋದಿ ಬಿಟ್ಟರೆ ಇನ್ಯಾರೂ ಇಲ್ಲ. ಯಾಕೆಂತಂದರೆ ಇಡೀ ಪ್ರಪಂಚದಲ್ಲೇ ಸುತ್ತಬಿಟ್ಟು ಎಲ್ಲರೂ ಮೋದಿ ಮೋದಿ ಅಂತ ಇದು ಮಾಡ್ತಾರೆ, ಗೊತ್ತಾಯ್ತಾ? ಅವರಲ್ಲಿ ಒಂದು ದೈವಿಕ ಶಕ್ತಿ ಇದೆ. ಆ ಶಕ್ತಿ ಬೇರೆಯವ್ರಿಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಸದ್ಯಕ್ಕೆ. ಉತ್ತಮವಾಗಿ ಯಾರು ಆಡಳಿತ ಆಡಿಸ್ತಾರೆ, ಗೊತ್ತಾಯ್ತಾ? ಯಾವುದೇ ಆಸೆ ಆಕಾಂಕ್ಷೆಗಳು ಇಲ್ಲದೆ ಜನಕ್ಕೋಸ್ಕರ, ಜನಗಳಿಂದ ಜನಗಳಿಗಾಗಿ ಮಾಡ್ತಾರೆ. ಅದು ಒಂದು ಒಳ್ಳೆಯ ಇದು ಅಂತಂದ್ಬಿಟ್ಟು ಅಂಥವ್ರನ್ನ ಆಯಿಸ್ಬೇಕು.
ಸರ್, ನರೇಂದ್ರ ಮೋದಿಯವರಾದರೆ ತುಂಬ ಒಳ್ಳೆಯದು. ಯಾಕಂದರೆ ಸೆಂಟ್ರಲಲ್ಲಿ ಸೈನಿಕರಿದ್ದಾರೆ, ಅವ್ರಿಗೆ ತುಂಬ ಎಲ್ಪ್ ಆಗ್ತದೆ.